ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So next ಮಂತ್ರೋದ್ಯ ಇರೋ ಒಂದು ರಿಪೋರ್ಟ್ ಕಾರ್ಡ್ ಯಾರಪ್ಪ ಏನಪ್ಪ ಅಂತ ಅಂದರೆ, ಈ ಇಲಾಖೆ ಬಂದು ಸೊ ಎಲ್ಲರಿಗೂ ಆಲ್ಮೋಸ್ಟ್ ಜೀವನಾಡಿ ಇಲಾಖೆ. ಅಂದರೆ ಇದೊಂಥರ ಮ ನಮ್ಮ ಜೊತೆಗೇನೆ ಅದು ಕೂಡ ಒಂದು ಶೇಕಡ ಎಂಬತ್ತರಷ್ಟು ಜನಕ್ಕೆ ಒಂದು ಒಂದು ರೀತಿಯ ಇದು ಅತ್ಯಂತ ಇನ್ನೊಂದು ಏನಂತಾರೆ ತುಂಬ ಎಸೆನ್ಷಿಯಲ್, ಅಂದರೆ ಅತ್ಯಂತ ಒಂದು ಪ್ರಮುಖವಾಗಿ ನಮ್ಮ ಜೀವನದಲ್ಲೂ ಸಹ ಇದು ಒಂದಾಗಿದೆ. So it is none other than ಒಂದು. ಎರಡನೇದು, ನೀವು ಯಾವ್ದಾರ ದೇವಾಲಯಗಳಿಗೆ ಅಲ್ಲಿ ಇಲ್ಲಿ ಹೋದಾಗ ಇನ್ನೊಂದು ಮಾಡಿದಾಗ ದೇವಾಲಯಗಳಿಗೆ ಹೋಗಲೇಬೇಕು. ಸೊ ಅದಕ್ಕೆ ಸಂಬಂಧಪಟ್ಟಿದ್ದು. ಸೊ ಯಾವುದು ಏನು ಎತ್ತ ಅಂತ ಹೇಳೋದಕ್ಕೆ ಹೋದರೆ, it is none other than ಎರಡು ಇಲಾಖೆ. ಒಂದು ನಮ್ಮ ಜೀವನದ ಜೀವನಾಡಿ, ಜನಗಳ ಜೀವನಾಡಿ, ಶೇಕಡ ಎಂಬತ್ತರಷ್ಟು ಜನಕ್ಕೆ ಇದು ಬೇಕೇ ಬೇಕು, ನನ್ ಅದರ್ ದ್ಯಾನ್ ಸಾರಿಗೆ. So K S R T C ಸಚಿವ. ಆ್ಯಂಡ್ then ಒಂದು ಇನ್ನೊಂದು ಯಾವುದೇ ದೇ ಇದಕ್ಕೆ ಹೋದ್ರೂ ದೇವಾಲಯ ಇದ್ದೇ ಇರುತ್ತೆ. ಎಲ್ಲೇ ಹೋದ್ರೂ ನೀವು ದೇವ್ರಿಗೆ ಕೈ ಮುಗ್ದೇ ಮುಗಿತೀರಾ, ಅಂದರೆ ಮುಜರಾಯಿ ಇಲಾಖೆ. ಸೊ ಯಾರಪ್ಪ ಏನು ಸಚಿವ ಏನು ಎತ್ತ ಅಂತ ಅಂದರೆ, so none other than Ramalinga Reddy. Ramalinga Reddy so corporator ಆಗಿ ಪಾದಾರ್ಪಣೆ ಮಾಡಿದಂಥ ರಾಮಲಿಂಗಾರೆಡ್ಡಿ ತಂದೆ ಆದ ಹಿಡಿತವನ್ನು ಸಾಧಿಸಿರ್ತಕ್ಕಂಥ ಒಬ್ಬ ಚಕ್ರಾಧಿಪತಿ ಅಂತಲೇ ಹೇಳ್ಬೋದು. Because ತೊಂಬತ್ತೆರಡನೇ ಇಸ್ವಿಯಿಂದನೂ ಇವರು ಗೆದ್ದ ಸೋತಿರೋ ಗಿರಾಕಿ ಅಲ್ಲ, ಎಂಟು ಬಾರಿ ಗೆದ್ದಿದ್ದಾರೆ. ಸೊ ಇವರು ಗೆದ್ದಂಥ ಸಂದರ್ಭದಲ್ಲಿ ಸರ್ಕಾರ ಬಂದಾಗ ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ ಇವರು ಮಂತ್ರಿಗಿರಿ ಮಾಡಿದ್ದಾರೆ. ಸೊ ಫೈನಾನ್ಸ್ ಆಗಿರ್ಬೋದು, ತದನಂತರದಲ್ಲಿ ಹಿಂದೆ ಎರಡು ಸಾವಿರದ ಹದಿಮೂರರಲ್ಲೂ ಸಹ K S R T C ಮಂತ್ರಿ, ಸಾರಿಗೆ, ಗೃಹ, ಮತ್ತು ಕೈಗಾರಿಕೆ, ಹೀಗೆ ಹತ್ತು ಹಲವು ಇಲಾಖೆಗಳನ್ನ ಇವರು ಕಾರ್ಯನಿರ್ವಹಿಸಿದ್ದಾರೆ. ಬಟ್ ಏನಪ್ಪ ಇವನ ಮೇಲೆ ಆರೋಪ ಅಂತ ಅಂದರೆ, ಈ ನಮ್ಮ ಅನಂತಕುಮಾರ ಬದುಕಿದ್ನಲ್ಲ, ತೀರೋದ್ರಲ್ಲ, B J P south M P, ಅವಾಗ ಇವರು ಅವ್ರಿಗೆ ಎಂ ಪಿ ಎಲೆಕ್ಷನಲ್ಲಿ ಇವ್ರು ಅವ್ರಿಗೆ ಸಪೋರ್ಟ್ ಮಾಡೋದು. ಸೊ ಇವನು ಅವಾಗ ಜಯನಗರದಿಂದ ನಿಲ್ತಿದ್ದ. ಆ ಎಮ್ ಎಲ್ ಎ ಎಲೆಕ್ಷನಲ್ಲಿ ಅವನು ಇವ್ನಿಗೆ ಓಟ್ ಹೊಡ್ಸೋದು. ಅಂದರೆ ಒಬ್ರಿಗೊಬ್ರಿಗೆ ಬೆನ್ ಕರ್ಕೊಂಡು ಈ ರೀತಿ ಮಾಡ್ಕೊಂಡು ಬಂದರು. ಬಟ್ ಈ ಬಾರಿ ಇವನು ಬೆನ್ ಕೆರೆಯೋದಕ್ಕೆ ಅವಕಾಶ ಇಲ್ಲ. Because ಅಲ್ಲಿ ತೇಜಸ್ವಿ ಸೂರ್ಯ ಎರಡು ಬ ಇವಳ ಮಕ್ಳು, ಇವರ ಒಂದು ರಾಮಮೂರ್ತಿ ಅನ್ನೋರು ಮಣ್ಣು ಮುಗ್ಸಿದ್ರು, ಆ್ಯಂಡ್ then Tejasvi ಸೂರ್ಯ ಮಣ್ಣು ಮುಗ್ಸಿದ್ರು. ಸೊ ಇದು ಒಂದು ಇವ್ರದ್ದು ಕ್ರೆಡಿಬಿಲಿಟಿ. ಆ್ಯಂಡ್ then ಪುಂಡ್ರು ಗ್ಯಾಂಗಲ್ಲಿ ಇವರಿಲ್ಲ ಇರೋದ್ರಲ್ಲಿ ಹೇಳದ್ನಲ್ಲ, ಡೀಸೆಂಟ್ ಭ್ರಷ್ಟಾಚಾರಿ ಇವರು. ಇವ್ರದ್ದೇ ಆದಂಥ ಹಿಡ್ತ ರೆಡ್ಡಿಗೆ ಇದು ಜನಾಂಗಕ್ಕೆ ಇದು. ಆ್ಯಂಡ್ then ಯಾರನ್ನೂ ಬೆಳೀಬಾರ್ದು. ನಿಮಗೆ ಒಂದು ದಯಾನಂದ್ ರೆಡ್ಡಿ ಅಂತ ಒಬ್ಬ ಎಮ್ ಎಲ್ ಸಿ ಆಗಿದ್ದ. ಸೊ ತದನಂತರದಲ್ಲಿ ಎರಡನೇ ಬಾರಿ ಟಿಕೆಟ್ ಕೇಳಿದ್ರೆ ಈ ಮನುಷ್ಯ ಕೊಡದೆ ಅವನ್ನ ಸೋಲ್ಸಿದಂಥ ಕೀರ್ತಿ ಈ ಮನುಷ್ಯನಿಗೆ. ಏನಪ್ಪ ಅಂತ ಅಂದರೆ, K S R T C ಬೇರೆ ಯಾರ ಕೈಲಾರ ಇದ್ದಿದ್ರೆ ಇಷ್ಟೊತ್ತಿಗೆ ಅದು ಗುಜ್ರಿಗೆ ಹೋಗಿರೋದು. ಬಟ್ ಇವನು ಸಮರ್ಥವಾಗಿ ಇದು ಮಾಡಿದ್ದಾನೆ. ಅಲ್ಲಿ ಇನ್ನೊಂದು ಅನೂಪ್ ಕುಮಾರ್ ಅಂದ್ಬಿಟ್ಟು ನಿಮಗೆ ಒಂದು ಸಣ್ಣ ಎಕ್ಸಾಂಪಲ್ನ ಕೊಡ್ತೀನಿ. ಈ ಡ್ರೈವರ್ ಕಂಡಕ್ಟರ್ಗೆಲ್ಲ ಆರನೇ ತಾರೀಕು ಐದನೇ ತಾರೀಕು ಸಂಬಳ ಆಗ್ತಿತ್ತಂತೆ. ಇವ್ರು ಹೋದ್ಮೇಲೆ ಅದನ್ನು ಅನೂಪ್ ಕುಮಾರು ಇಲ್ಲ ಅವ್ರಿಗೆ ಫಸ್ಟ್ ಹಾಕ್ಬೇಕು ಅಂತ ಮಾಡಿಸಿದ್ರಂತೆ. ಸೊ ಈ ರೀತಿ ಫ್ರೀ ಹ್ಯಾಂಡ್ ಕೊಟ್ಟಿರ್ತಕ್ಕಂಥ ಮಂತ್ರಿ. ಸೊ ಇವತ್ತಿಗೆ ಐನೂರು ಕೋಟಿ ಜನ ಎರಡು ವರ್ಷದಲ್ಲಿ ಓಡಾಡಿದಾರಂತೆ. ಸೊ ಹೆಣ್ಮಕ್ಳು ಇರ್ಬೋದು, ಅದು ಫ್ರೀ ಫ್ರೀ ಅಂದರೆ ಯಾರಿಗೆ, ನನಗೂ ಇರಲಿ ಇನ್ನೊಂದು ಇರಲಿ ಅಂತ. ಬಟ್ ಇದರಿಂದ ಪ್ರಯೋಜನ ಎಲ್ಲೋ ಒಂದು ಪರ್ಸೆಂಟ್ ನನ್ನ ಪ್ರಕಾರ ಆಗಿರ್ಬೋದು, ಮಿಸ್ಯೂಸಸ್ಸೇ ಜಾಸ್ತಿ ಆಗಿದೆ. ಅದು ಯಾವ ರೀತಿ ಅಂತ ನಾವು ಹೇಳಕ್ ಹೋದ್ರೆ ಅದು ಸರಿ ಹೋಗಲ್ಲ. ಈ ಕುಮಾರಸ್ವಾಮಿ ಅವ್ರು ಹೇಳಿದ್ರಲ್ಲ, ಏನೋ ತಿರುಗಿ ಕೆಟ್ಟರು, ಏನೋ ಹೆಣ್ಮಕ್ಳು ನೆಟ್ ಅದ್ರ ಅದೆಲ್ಲ ಈಗ ಹೇಳೋದಕ್ಕೆ ಆಗಲ್ಲ. ಸೊ ಇರಲಿ, ಅವ್ರು ಹೇಳಿದ್ರು ಅವಾಗ. ಸೊ ಈ ರೀತಿ ಇರ್ತಕ್ಕಂಥ ಇಲಾಖೆನ ಸದೃಢವಾಗಿ ನಡೆಸಿದ್ದಾರೆ ರಾಮಲಿಂಗಾರೆಡ್ಡಿ. ಬಟ್ ಡೀಸೆಂಟ್ ಭ್ರಷ್ಟಾಚಾರಿ, ಬಸ್ಗಳೆಲ್ಲ ಖರೀದಿ ಮಾಡಿದ್ದಾರೆ, ಅದರಲ್ಲಿ ಅವ್ರಿಗೆ ಕಮಿಷನ್ ಹೋಗಿದೆ ಅಂತ ಆರೋಪ ಇದೆ. ಬಟ್ ಒಂದಂತೂ ನಿಜ, ಕೆ ಎಸ್ ಆರ್ ಟಿ ಸಿನ ಒಂದು ಸ್ಟ್ರೀಮ್ ಲೈನ್ಗೆ ತಗೊಂಡು ಇರೋದ್ರಲ್ಲಿ ಇಲಾಖೆನ ಸದೃಢವಾಗಿ ಇದು ಮಾಡಿದ್ದಾರೆ. ಸೊ ಆ್ಯಂಡ್ then ಭ್ರಷ್ಟಾಚಾರ ಇದ್ದೇ ಇದೆ, ಬಟ್ ದುಡ್ಡು ಮಾಡಲಿ, ಬಟ್ ಅದೇ ರೀತಿ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ, ಒಂದು ಪುಂಡ್ರ ಗ್ಯಾಂಗ್ ಅಂತ ಇವರು ಇಲ್ಲ. ಸೊ ಒಳ್ಳೆ ವರ್ಕ್ ಮಾಡಿದ್ದಾರೆ, ಇರೋದ್ರಲ್ಲಿ ಉತ್ತಮ. ಸೊ ಇವ್ರಿಗೆ ನಾನು ಕೊಡ್ತಕ್ಕಂಥ ಮಾರ್ಕ್ಸು ಐದು ಮಾರ್ಕ್ಸು. ಸೊ ಹತ್ತಕ್ಕೆ ಐದು. ಸೊ ಇರೋದ್ರಲ್ಲಿ ಒಬ್ಬ ಯೋಗ್ಯ ವ್ಯಕ್ತಿ ಇರೋದ್ರಲ್ಲಿ ಅಂತ ಹೇಳ್ತಾ, ಸೊ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವ ಮತ್ತು ಮುಜರಾಯಿ. ಮುಜರಾಯಿಗೆ ಬಂದರೆ ಕೆಲವು ದೇವಸ್ಥಾನಗಳನ್ನ ಸರ್ಕಾರದ ಸುಪರ್ದಿಗೆ ತಗೊಂಡದು ಆರೋಪ ಇದೆ. ಆ್ಯಂಡ್ then ಇವ್ರು ಮುನಿಸ್ಕೊಂಡಿದ್ರು, so called D K Shivakumar brothers ಹೋಗಿ ಇವ್ರನ್ನ ಕನ್ವಿನ್ಸ್ ಮಾಡಿ ಅದೆಲ್ಲ ಮಾಡಿದ್ದಾರೆ. ಸೊ ಅವಾಗ ಒಂದು ಸ್ಟೇಟ್ಮೆಂಟ್ ಇತ್ತು, ನಾವು ಕಾಂಗ್ರೆಸ್ಸಲ್ಲೇ ಬೇರೆ ಪಕ್ಷಕ್ಕೆ ಹೋಗಿದ್ರೆ ಇವು ಹೋಗಿರ್ಬೋದಿತ್ತು, ಬಟ್ ನಿಯತ್ತು ಜಾಸ್ತಿ ಅನಿಸುತ್ತೆ ರಾಮಲಿಂಗಾರೆಡ್ಡಿಗೆ, ಗೊತ್ತಿಲ್ಲ ನಮಗೆ. ಆದರೆ ಡೀಸೆಂಟ್ ಭ್ರಷ್ಟಾಚಾರಿ ಅಂತ ಹೇಳ್ತಾ, ಸೊ ಒಂದಂತೂ ನಿಜ, ಮುಜರಾಯಿ ಇಲಾಖೆನ ಯಾರ್ಯಾರು ತಗೊಂಡಿದ್ದಾರೆ ಆಲ್ಮೋಸ್ಟ್ ಅವರೆಲ್ಲ ಸೋತಿದ್ದಾರೆ. ಇವ್ರ ಕತೆ ಏನಾಗುತ್ತೆ ಗೊತ್ತಿಲ್ಲ. ವಿ ಹಿಂದೆ ಇರ್ತಕ್ಕಂಥ ಹುಕ್ಕೇರಿ ಇರ್ಬೋದು, ತದನಂತರದಲ್ಲಿ ಬಂದಿರ್ತಕ್ಕಂಥ ಆಲ್ಮೋಸ್ಟ್ ಎಲ್ಲ ಸೋತಿದ್ದಾರೆ. ಕೆಲವರು ಶಶಿಕಲಾ ಜೊಲ್ಲೆ ಆ ಥರದವ್ರನ್ನೆಲ್ಲ ಬಿಟ್ಟರೆ. ಸೊ ನೋಡೋಣ ಇವ್ರ ಕತೆ ಏನಾಗುತ್ತೆ ಅಂತ. ಸೊ ಇದು ಕೆ ಎಸ್ ಆರ್ ಟಿ ಸಿಯ ಭಗೀರಥನ ಕತೆ. ಸೊ ಸ್ನೇಹಿತರೆ, as usual it's yours Karthik signing off. ನಮಸ್ಕಾರ.